ಪಟ್ಟಣದ ಮೇಟಿಕುಪ್ಪೆ ರಸ್ತೆಯ ಸರ್ಕಾರಿ ಶಾಲೆಯ ಕಾಮಗಾರಿ ನಡೆಸುತ್ತಿದ್ದ ವೇಳೆ ಗ್ಯಾಸ್ ಸೋರಿಕೆಗೊಂಡು ಹತ್ತಿ ಉರಿದ ಬೆಂಕಿ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸೇವೆಯಿಂದ ಪಾರಾಗಿರುವ ಘಟನೆ ಇಂದು ಸಂಜೆ ಪಟ್ಟಣದಲ್ಲಿ ನಡೆದಿದೆ. ಸರ್ಕಾರಿ ಬಾಲಕರ ಶಾಲೆಯ ಕಟ್ಟಡದ ತಾರಸಿಗೆ ನೀರು ಸೋರಿಕೆಯಾಗದಂತೆ ತಡೆಯುವ ನಿಟ್ಟಿನಲ್ಲಿ ಜಿಲ್ಲಾ ಪಂಚಾಯಿತಿ ವತಿಯಿಂದ ಶಾಲಾ ಕಟ್ಟಡದ ಮೇಲ್ಛಾವಣಿಗೆ ಡಾಂಬರ್ ಕೆಲಸ ನಡೆಯುವ ವೇಳೆ ಗ್ಯಾಸ್ ಸೋರಿಕೆಗೊಂಡು ಹಠಾತ್ ಬೆಂಕಿ ಕಾಣಿಸಿಕೊಂಡು ನಂದಿಸಲಾಗದ ಪರಿಸ್ಥಿತಿಯಲ್ಲಿಯೇ ಸುತ್ತಮುತ್ತಲ ಜನ ನೀರಿನಿಂದ ನೆನೆಸಿದ ಗೋಣಿಚೀಲ ಹೊದಿಸಿದರು ನಿಯಂತ್ರಣಕ್ಕೆ ಬಾರದಿದ್ದಾಗ ಕ್ಷಣ ಪ್ರತಿ ನಿಮಿಷಗಳು ಗ್ಯಾಸ್ ಕೆನ್ನಾಲಿಗೆ ಹೆಚ್ಚಾದ ಕಾರಣ ಅಗ್ನಿಶಾಮಕ ದಳಕ್ಕೆ ಹಾಗೂ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ ಮೇರೆಗೆ ಸ್ಥಳಕ್ಕೆ ಬಂದ ಅಗ್ನಿಶಾಮಕ ದಳದ ತಂಡ 1 ಗಂಟೆಯ ಕಾಲ ಅಗ್ನಿಶಾಮಕ ತಂಡದವರು ಉರಿಯುತ್ತಿದ್ದ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸಲು ಯಶಸ್ವಿಯಾದರು. ಈ ಘಟನೆಯಿಂದ ಶಾಲಾ ಶಿಕ್ಷಕರಿಗೆ, ಮಕ್ಕಳಿಗೆ ಯಾವುದೇ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸಿದ್ದರು.